ನೀವು ಶಂಕರ್ಪಳಿ ಆಕಾರದಲ್ಲಿ ಕೂಡ ಕಟ್ ಮಾಡ್ಬೋದು. ನಾನು ಸ್ಕ್ವೇರಲ್ಲಿ ಕಟ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ನಾನು ಗೋಡಂಬಿ ಹಾಕಿ ಡೆಕೋರೇಷನ್ ಮಾಡಿದ್ದೇನೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ, ಮಸ್ತಾಗಿದೆ ನೋಡಿ. ನಾನು ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ಸ್ವೀಟ್ ಮಸ್ತಾಗಿದೆ. ದಿಢೀರ್ನೆ ಯಾರಾದರೂ ಬಂದರೆ ಈ ಥರ ನಾವು ಸ್ವೀಟ್ ಮಾಡ್ಕೊಂಡು ತಿನ್ಬೋದು. ಹೇಗೆ ಬಂದಿದೆ ಮಂಡಕ್ಕಿದು, ಗ್ಯಾಸ್ ಹಚ್ಚದೆ, ಸ್ಟೋವ್ ಹಚ್ಚದೆ, ಏನೂ ಇಲ್ಲದೆ ಒಂದು ಸ್ವೀಟ್ ಮಾಡಿ ತೋರಿಸಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ನೀರು ಬಂದಿದೆ, ನೀರು ಬಿಡ್ಲಿಕ್ಕಂತ ಬಂದೆ. ಕಿವಿ ನೋವು ಅಂತೂ ಸಿಕ್ಕಾಪಟ್ಟೆ ಇದೆ ಫ್ರೆಂಡ್ಸ್. ಯಾಕೆ ಕಿವಿ ನೋವು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. ಮಾತ್ರೆ ತೊಗೊಂಡೆ, ಸ್ವಲ್ಪ ಕಮ್ಮಿ ಆದಾಗಾಗಿದೆ. ಈ ಸೈಡು ಬಲ್ಕಿನ ಸೈಡ್ ಸಿಕ್ಕಾಪಟ್ಟೆ ನೋವಿದೆ. ಈಗ ನಾನು ಇಲ್ಲಿ ಯಾಕಪ್ಪ ಬಂದೀನಿ ಅಂದರೆ, ಇವು ಹೂವು ನೋಡಿ ಎಲ್ಲ ಖಾಲಿಯಾಗಿದೆ, ಕಾಣಿಸ್ತಾ ಇದೆ. ಇದನ್ನು ಕಟ್ ಮಾಡ್ಬೇಕು ನಾನೀಗ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಕೂತಿದ್ದಾಳೆ.
ನಿನ್ ಹೆಂಡತಿ.
ನೋಡಿ ಹೇಗೆ ಹೇಳ್ತಾ ಇದ್ದಾಳೆ, ನಿನ್ನ ಹೆಂಡತಿ ಅಂತೇಳಿ.
ಇರ್ನ ಬುಡ್ದಿ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಸಾಕಾಯಿತು, ಬೆಳಗ್ಗೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಈಗ ಕೆಲಸಕ್ಕೆ ಹೊರಟಿದ್ದೀನಿ ನಾನು. ಸ್ವಲ್ಪ ನಮ್ಮ ಅಮ್ಮರ ಮನೆಯಲ್ಲಿ ಕೆಲಸ ಇದೆ, ಎರಡು ಮನೆಯಲ್ಲಿದೆ. ಎಷ್ಟೊತ್ತನ ಆಗುತ್ತೋ ಗೊತ್ತಿಲ್ಲ. ಎರಡು ಮನೆ ಮುಗಿಸ್ಕೊಂಬರ್ಬೇಕಾದ್ರೆ ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ. ಇವತ್ತು ಹಾಲ್ ಟಿಕೆಟ್ ಕೊಡ್ತಾರೆ ಅಂಥೇಳಿ ಕಾಲೇಜಿಗೆ ಹೋಗಿದ್ದಾಳೆ ಫ್ರೆಂಡ್ಸ. ಅವಳು ಬಂದ ಮೇಲೆ ಸಿಗ್ತೇನೆ, ಬೇಗ ಬರ್ತೀನಿ ಅಂದಿದ್ದಾಳೆ, ಗೊತ್ತಿಲ್ಲ. ಇದು ನಿನ್ನೆ ಸೈಟ್ ಕ್ಲೀನ್ ಮಾಡಿದ್ರು ನೋಡಿ, ಫುಲ್ಲು ಎಲ್ಲ. ಹಾಗಾಗಿ ಎಲ್ಲ ಬಟ್ಟೆ ತೊಳೆದು ಪಾತ್ರೆ ತೊಳೆದು ಎಲ್ಲ ಮಾಡಿ ಹೋಗ್ತಾಯಿದ್ದೀನಿ. ಸ್ವಲ್ಪ ಹುಷಾರು ಕೂಡ ಇಲ್ಲ ಇವತ್ತು, ಉಲ್ಟಿ ಆಗ್ತಾಯಿದೆ, ಸುಸ್ತಾಗ್ತಾಯಿದೆ ತುಂಬಾ. ಆದರೂ ಹೋಗಬೇಕು, ಬಿಡೋದಕ್ಕೆ ಬರಲ್ಲ. ಯಜಮಾನ್ರು ಕೂಡ ಬೆಳಗ್ಗೆ 5 ಗಂಟೆಗೆ ಹೋಗಿದ್ದಾರೆ. ಈಗ ಬಂದ ಮೇಲೆ ಸಿಗ್ತೇನೆ.
ನೋಡಿ ಫ್ರೆಂಡ್ಸ, ನಾನೀಗ ಮಧ್ಯಾಹ್ನ ಮೇಲೆ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟಾಗಿದೆ, ಯಾಕೆ ಅಂತಂದರೆ ಇದು ಕೊತ್ತಂಬರಿ ಕೂಡ ಹಾಕ್ತಾಯಿದ್ದೀನಿ. ನಾನು ಬೆಳಗ್ಗೆ ಸ್ವಲ್ಪ ಅದು ಇದು ಮಾಡಿ ತಿಂಡಿ ತಿನ್ನಲ್ದೇ ಹೋಗಿಬಿಟ್ಟಿದ್ದೆ. ಶ್ರೇಯ ಕೊಟ್ಟು ನಾನು ಬಂದ ಮೇಲೆ ಏನಾದರೂ ಮಾಡ್ಕೊಂಡು ತಿನ್ಬೇಕಂಥೇಳಿ. ಮತ್ತು ಹಾಗೆ ಸಿಕ್ಕಾಪಟ್ಟೆ ಕಿವಿ ನೋಯ್ತಾ ಇದೆ, ಯಾಕೆ ಅಂತೇಳಿ ಗೊತ್ತಿಲ್ಲ. ಅದಕ್ಕಾಗಿ ಬಂದು ಸ್ವಲ್ಪ ಹೊತ್ತು ಮಲಗಿದೆ. ಎರಡು ಮನೆ ಕೆಲಸ ಮಾಡ್ಕೊಂಬಂದು ಸುಸ್ತಾದಂಗಾಯಿತು, ಮಲ್ಕೊಂಡೆ ಫ್ರೆಂಡ್ಸ್. ಈಗ ನಿನ್ನೆ ನೈಟ್ ಕೂಡ ಊಟ ಮಾಡಿರಲಿಲ್ಲ, ಹೊಟ್ಟೆ ಹಸಿದು ಬಿಟ್ಟಿದೆ. ಈಗ ಮಧ್ಯಾಹ್ನ 2 ಗಂಟೆ ಆಗ್ತಾ ಬಂದಿದೆ. ಅದಕ್ಕಾಗಿ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡು ತಿನ್ಬೇಕಂಥೇಳಿ ಇಲ್ಲಿ ಶ್ರೇಯಾನು ಬರ್ತಾಳೆ. ಅವಳು ಹೇಳಿದ್ಲು, ಅಮ್ಮ ಬಾಂಬೆ ರವೆದು ಉಪ್ಪಿಟ್ಟು ಮಾಡಮ್ಮ ಬರುವಷ್ಟರಲ್ಲಿ ಅಂತ. ಈಗ ಅವಳು ಬರ್ತಾಳೆ ಅಂಥೇಳಿ ಬಿಸಿ ಬಿಸಿದನ್ನೇ ಮಾಡ್ತಾಯಿದ್ದೀನಿ. ಯಜಮಾನ್ರು ಡ್ರೈವಿಂಗ್ ಹೋಗ್ಯಾರ, ಇಲ್ಲ ಫ್ರೆಂಡ್ಸ್ ಅವರು.
ಅದಕ್ಕಾಗಿ ನಮಗಿಬ್ಬರಿಗೆ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಮಾಡ್ತಾಯಿಲ್ಲ. ಸುಮ್ಮನೆ ಉಳಿದ್ರೆ ಮತ್ತೆ ಯಾರೂ ತಿನ್ನೋದೇ ಇಲ್ಲ. ಅದಕ್ಕಾಗಿ ಸ್ವಲ್ಪ ನನಗೆ ಮತ್ತು ಅವಳಿಗೆ ಅಷ್ಟೇ ಮಾಡ್ತಾಯಿದ್ದೀನಿ. ಅದಕ್ಕೆ ಯಜಮಾನ್ರಿಗೆ ಫೋನ್ ಮಾಡಿ ಕೇಳಿದೆ ಈಗ, ಎಷ್ಟೊತ್ತಿಗೆ ಬರ್ತೀರಿ ಅಂಥೇಳಿ. ಇಲ್ಲ, ನಾನು ಊಟ ಮಾಡ್ತಾಯಿದ್ದೀನಿ, ಇಲ್ಲಿ ಫಂಕ್ಷನಿಗೆ ಹೋಗಿದ್ದಾರೆ ಅವರು. ಅದಕ್ಕಾಗಿ ಊಟ ಮಾಡ್ತೇನೆ, ನೀವು ಊಟ ಮಾಡಿ ಅಂತಂದರು. ಅದಕ್ಕೆ ನಾವು ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊತಿದ್ದೇವೆ ಅಂಥೇಳಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಈಗ ರೆಸಿಪಿ ಮಾಡಬೇಕು, ಒಂದು ರೆಸಿಪಿ ಮಾಡ್ತೀನಿ. ಹಾಗೆ ನೀರು ಕೂಡ ಬಂದಿದೆ, ಕುಡಿ ನೀರು ತುಂಬಿಕೊಂಡೆ, ನೀರು ಹೋಗುತ್ತೆ. ನೀನು ಕೂಡ ನೀರು ಬಂದಿರಲಿಲ್ಲ, ಈಗ 3 ದಿನ ಆಯ್ತು ನೀರೇ ಬಂದಿರಲಿಲ್ಲ. ಅದಕ್ಕಾಗಿ ಈಗ ನೀರು ಕೂಡ ಬಂದ ತಕ್ಷಣ ಮೊದಲು ನೀರು ತುಂಬ್ಕೊಂಡೆ, ನೀರು ಬಂದಿತ್ತು ನಾನು ಹೊರಡುವಾಗಲೇ. ಅದಕ್ಕೆ ಮತ್ತೆ ಲೇಟ್ ಆಗುತ್ತೆ, ಹೋದ್ರೆ ನೀರು ಹೋಗಿಬಿಟ್ರೆ ತುಂಬಾ ಕಷ್ಟ ಫ್ರೆಂಡ್ಸ್. ಅದಕ್ಕೆ ಮೊದಲಿಗೆ ನೀರು ತುಂಬ್ಕೊಂಡ್ಬಿಟ್ಟಿದ್ದೀನಿ ನಾನು ಕುಡಿಲಿಕ್ಕೆ. ಮೊದಲಿಗೆ ನೀರು ತುಂಬ್ಕೊಂಡ್ಬಿಟ್ಟಿದ್ದೀನಿ ಕುಡಿಲಿಕ್ಕೆ, ಆಮೇಲೆ ಬೇರೆ ಕೆಲಸಗಳು ಮಾಡಿದ್ರೆ ಆಯ್ತು ಅಂತ ಹೇಳಿ. ನೋಡಿ, ಬಾಂಬೆ ರವೆ ಉಪ್ಪಿಟ್ಟು ಸ್ವಲ್ಪ ಮೆದುನೇ ಇರಬೇಕಿದು. ಆಮೇಲೆ ಸ್ವಲ್ಪ ಇದು ಒಂದು 5ರಿಂದ 6 ನಿಮಿಷ ಬಿಡುವಷ್ಟರಲ್ಲಿ ಗಟ್ಟಿಯಾಗಿ ಬಿಡುತ್ತೆ ಇದು. ಗ್ಯಾಸ್ ಕೂಡ ಆಫ್ ಮಾಡಿಬಿಡ್ತೀನಿ ನೋಡಿ, ಮುಚ್ಚಳ ಮುಚ್ಚಿಬಿಟ್ಬಿಡ್ತೀನಿ. ಈಗ ರೆಡಿ ಆಗಿದೆ. ರೆಸಿಪಿಗೆ ರೆಡಿ ಮಾಡ್ಕೋತೇನೆ. ಕಿವಿ ನೋವ್ತಾ ಇದೆ. ಬೇಗ ಬೇಗ ಸಿಂಪಲ್ ರೆಸಿಪಿ ಮಾಡ್ತೀನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಇದೆಲ್ಲ ಕಿವಿ ನೋಯ್ತಾ ಇದೆ. ತಲೆನೋವು ಮಾತ್ರೆ ತೊಗೊಂಡ ತಕ್ಷಣ ಕಮ್ಮಿ ಆಗುತ್ತೆ. ಕಿವಿ ತೋರಿಸೋ ಬಂದೀನಿ, ಇದು ಆಗಿದೆ ಅಂತ ಹೇಳಿದ್ದಾರೆ. ತಲೆ ಸ್ನಾನ ಮಾಡುವಾಗ ಅದು ನೀರು ಹೋಗಿರ್ತದಲ್ಲ, ನಾವು ಒರೆಸ್ಕೊಳ್ಳೋದಿದ್ರೆ ಆ ಥರ ಆಗುತ್ತೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ. ನನಗೆ ಗೊತ್ತಿಲ್ಲ ಯಾವಾಗ ಅಂತೇಳಿ ಗೊತ್ತಿಲ್ಲ, ಯಾವಾಗ ಆಗಿದೆಯೋ ಏನು ಅನ್ನೋದನ್ನೇ ಗೊತ್ತಿಲ್ಲ. ನೋಯ್ತಾ ಇದೆ ಇದೆಲ್ಲ ಫುಲ್ಲು. ಅದಕ್ಕಾಗಿ ಈಗ ಉಪ್ಪಿಟ್ಟು ರೆಡಿ ಆಗಿದೆ, ಉಪ್ಪಿಟ್ಟು ತಿನ್ನೋಣ ಬನ್ನಿ. ನೋಡಿ, ಇಲ್ಲಿ ಬಾಂಬೆ ರವೆದು ಉಪ್ಪಿಟ್ಟು ಮಾಡಿದೆ ಅಲ್ಲ ಫ್ರೆಂಡ್ಸ್ ಆವಾಗಲೇ. ಈಗ ನಾನು ಬಿಸಿ ಬಿಸಿ ಉಪ್ಪಿಟ್ಟು ತಿಂತೇನೆ. ನೀರು ಬಂದಿದೆ ಅಂತ ಹೇಳಿದೆ, ಹೊರಗೆ ಹೋಗಿ ನೀರು ಬಿಡಬೇಕಂದೆ ಬೇರೆ ಕೆಲಸ ಬಂದುಬಿಡ್ತು ನೋಡಿ. ಹೇಳಿಕ್ಕೆ ಬರಲ್ಲ ಫ್ರೆಂಡ್ಸ್ ನಮ್ಮದು ಕೆಲಸಗಳು. ಈಗ ಉಪ್ಪಿಟ್ಟು ತಿಂದುಬಿಟ್ಟು ಸ್ವಲ್ಪ ಮತ್ತೆ ಹೊರಗಡೆ ಹೋಗಿ ಬರ್ತೀನಿ. ಹೋಗಿ ಬಂದು ಸಾಯಂಕಾಲ ನೀರು ಬಿಡ್ತೀನಿ.
ನೋಡಿ, ಮಂಡಕ್ಕಿ ಇದೊಂದು ಸ್ವೀಟ್ ಮಾಡಲಿಕ್ಕೆ ಮಿಕ್ಸಿ ಜಾರ್ ತಂದಿದ್ದೀನಿ. ಒಂದು ಬೌಲು ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ. ಸಕ್ಕರೆ ನಿಮಗೆ ಜಾಸ್ತಿ ಅನಿಸಿದರೆ ನೀವು ಕಮ್ಮಿನೂ ಹಾಕೋಬೋದು. ನೋಡಿ, ಇದಕ್ಕೆ ಸ್ವಲ್ಪ ನಾನಿಲ್ಲಿ ಏಲಕ್ಕಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪೌಡ್ರ್ ಇದ್ರೂ ಕೂಡ ಹಾಕ್ಕೊಳ್ಳಿ. ಏಲಕ್ಕಿ ಹಾಕಬೇಕು. ನೋಡಿ, 1 ಟೇಬಲ್ ಸ್ಪೂನಷ್ಟು ಪೌಡರನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನುಣ್ಣಗೆ ನಾನು ಪುಡಿ ಮಾಡಿ ತರ್ತೇನೆ. ಸಕ್ಕರೆ ಏಲಕ್ಕಿ ನೋಡಿ, ಇಲ್ಲಿ ಸಕ್ಕರೆ ಪೌಡರ್ ಈಗ ಪೌಡರ್ ಆಗಿದೆ. ಇದನ್ನ ನಾನು ಜರಡಿ ಹಿಡಿದು ತಗೋತೇನೆ. ನೋಡಿ, ಇಲ್ಲಿ ಜರಡಿ ಹಿಡಿದು ಸಕ್ಕರೆ ಪೌಡರನ್ನು ತೆಗೆದಿದ್ದೇನೆ. ಈಗ ನಾನು ಮಂಡಕ್ಕಿನ ತಗೋತೇನೆ. ನೋಡಿ, ಇಲ್ಲಿ ನಾವು ಸಕ್ಕರೆ ಪೌಡರ್, ಸಕ್ಕರೆಯನ್ನ ಯಾವ ಬೌಲಿಂದ ತಗೊಂಡಿದ್ದೆ ಅದೇ ಬೌಲಿಂದ 8 ಬೌಲು ಅಂದರೆ ಮಂಡಕ್ಕಿ ತಗೊಂಡಿದ್ದೇನೆ. ಇಲ್ಲಿ ಒಂದು 7-8 ಗೋಡಂಬಿ ಕೂಡ ಹಾಕ್ತಾ ಇದ್ದೀನಿ. ಈಗ ಇದನ್ನ ಸಣ್ಣಗೆ ನಾನು ಮಿಕ್ಸಿ ಮಾಡ್ಕೊಂಡು ಬಂದು ಗಾಳಿಸ್ಕೋತೇನೆ. ನೋಡಿ, ಇಲ್ಲಿ ಮಂಡಕ್ಕಿ ಕೂಡ ರೆಡಿ ಆಗಿದೆ. ಇದನ್ನ ನಾನೀಗ ಮಿಕ್ಸಿಗೆ ಹಾಕಿ ಗಾಳಿಸಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ಇಲ್ಲಿ ಸಕ್ಕರೆ ಪೌಡರ್ ಇದೆ, ಇದಕ್ಕೆ ಹಾಲು ಕೂಡ ಹಾಕ್ತೇನೆ. ಈಗ ನೋಡಿ, ಕಾಯಿಸಿ ಆರಿಸಿರುವಂಥ ಹಾಲನ್ನು ನಾನಿಲ್ಲಿ ಒಂದು 3/4 ಬೌಲ್ನಷ್ಟು ಹಾಲು ಸೇರಿಸ್ತೇನೆ. ಹಾಗೆ ಇಡ್ತೇನೆ 1/4 ಬೌಲ್ನಷ್ಟು. ಈಗ ಇದನ್ನ ಸಕ್ಕರೆನ ಮಿಕ್ಸ್ ಮಾಡ್ಕೋಬೇಕು ಈ ಥರ ಎಲ್ಲ ಚೆನ್ನಾಗಿ. ನೋಡಿ, ಇಲ್ಲಿ ಇದನ್ನ ಸ್ವಲ್ಪ ಮಿಕ್ಸ್ ಆಗಿದೆ ಫ್ರೆಂಡ್ಸ್. ಈಗ ಇದಕ್ಕೆ ನಾನು ಏನು ಹಾಕ್ತೀನಪ್ಪ ಅಂತಂದರೆ ಅಮೂಲ್ ಅವ್ರದ್ದು ಹಾಲಿನ ಪೌಡರ್ ತೊಗೊಂಡಿದ್ದೇನೆ. ಒಂದು ದೊಡ್ಡ ಚಮಚದಷ್ಟು ಹಾಲಿನ ಪೌಡರನ್ನು ಮಿಕ್ಸ್ ಮಾಡ್ತೇನೆ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ನೀವು ಇಲ್ಲಿ ಹಾಲಿನ ಪೌಡರನ್ನು ಮಿಕ್ಸ್ ಮಾಡ್ಕೋಬೋದು. ಹಾಲಿನ ಪೌಡರ್ ಹಾಕೋದ್ರಿಂದ ಸ್ವೀಟು ಸೂಪರ್ ಆಗಿರುತ್ತೆ. ಈಗ ಎಲ್ಲ ಮಿಕ್ಸ್ ಮಾಡ್ಕೋತೇನೆ ನೋಡಿ. ಇದರೊಟ್ಟಿಗೆ ಹಾಲು, ಸಕ್ಕರೆ, ಏಲಕ್ಕಿ ಪೌಡರು, ಹಾಲಿನ ಪೌಡರು ಮಿಕ್ಸ್ ಆಗುತ್ತೆ. ಈಗ ನೋಡಿ, ಈಗ ಸ್ವಲ್ಪ ಸ್ವಲ್ಪ ನಾನಿಲ್ಲಿ ಸಕ್ಕರೆ ಪೌಡರ್ ಏನು ಮಾಡಿಟ್ಟಿದ್ನೆಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಹೋಗ್ತೇನೆ. ನಾನಿಲ್ಲಿ ಕರೆಕ್ಟ್ ಮೆಜರ್ಮೆಂಟ ತೋರಿಸಿದ್ದೇನೆ, ನೀವು ಕೂಡ ಹಾಗೆ ಮಾಡ್ಕೊಳ್ಳಿ. ನೋಡಿ, ಈಗ ಕೈಯಿಂದ ನಾನು ಇದನ್ನು ಮಿಕ್ಸ್ ಮಾಡ್ತಾ ಹೋಗ್ತೇನೆ. ನಿಮಗೆ ಇನ್ನೂ ಸಕ್ಕರೆ ಬೇಕಂದ್ರೂ ಸ್ವೀಟ್ ಕಮ್ಮಿ ಆಗಿದೆ ಅನ್ನೋರು ಹಾಕ್ಕೋಬೋದು. ಇಲ್ಲಿ ನೋಡಿ, ಸಕ್ಕರೆ ಪೌಡರು ಹಾಕ್ತಾ ಹೋಗ್ತೇನೆ. ಅಷ್ಟು ಹಿಡಿಯುತ್ತೆ ಫ್ರೆಂಡ್ಸ್. ಇದೆಲ್ಲವನ್ನು ಸೇರಿಸಿ ನಾನೀಗ ತೋರಿಸ್ತೇನೆ ನಿಮಗೆ. ನೋಡಿ, 3/4 ಬೌಲ್ನಷ್ಟು ಹಾಲು ತಗೋತು ಫ್ರೆಂಡ್ಸ್ ಇದು. ಈಗ ಇದನ್ನು ನಾನು ನೋಡಿ, ಇಲ್ಲಿ ಹಿಟ್ಟು ರೆಡಿ ಆಗಿದೆ, ಎಲ್ಲ ನಾವು ರೆಡಿ ಮಾಡಿಟ್ಟಿರೋಂಥದ್ದು. ಇಲ್ಲಿ ಕೇಕ್ ಮಾಡಿಗೆ ಹಾಕಿದ್ದೇನೆ. ಕೆಳಗಡೆ ಬಟರ್ ಪೇಪರ್ಗೆ ಸ್ವಲ್ಪ ತುಪ್ಪ ಸವರಿ ಇಟ್ಟಿದ್ದೇನೆ. ಬಟರ್ ಪೇಪರ್ ಹಾಕಿ ನಿಮಗೆ ಯಾವ ಶೇಪಲ್ಲಿ ಬೇಕು ನೋಡಿ ಆ ಶೇಪಲ್ಲಿ ನೀವು ಮಾಡ್ಕೋಬೋದು. ತುಂಬ ದೊಡ್ಡದಾದರೆ ತೆಳುವಾಗುತ್ತೆ. ನಾನು ಸ್ವಲ್ಪ ಹಾಫ್ ಇಷ್ಟು ಮಾಡ್ತಾ ಇದ್ದೀನಿ ನೋಡಿ. ಇದನ್ನೀಗ ಲೆವೆಲಾಗಿ ಮಾಡಬೇಕು ನಾವು, ಕೈಯಿಂದ ಕರೆಕ್ಟ್ ಆಗಲ್ಲ, ಒಂದು ಸ್ಪೂನಿಂದ ನಾನು ಇಲ್ಲಿ ಸರಿಯಾಗಿ ಲೆವೆಲಾಗಿ ಮಾಡ್ಕೋತೇನೆ. ನೋಡಿ, ಈಗ ಇದನ್ನು ಸೆಟ್ ಆಗಲಿಕ್ಕೆ ಒಂದು ಅರ್ಧ ಗಂಟೆ ನಾನು ಇದನ್ನು ಫ್ರಿಜ್ಜಲ್ಲಿ ಬಿಡ್ತೇನೆ. ಈಗ ಇದು ಸೆಟ್ ಆಗಬೇಕು, ಇಲ್ಲಾಂದ್ರೆ ಹೊರಗಡೆ ಕೂಡ ಇಟ್ಕೋಬೋದು. ಒಂದು ಅರ್ಧ ಗಂಟೆ ನಾನೀಗ ನೀವು ತೋರಿಸ್ಲಿಕ್ಕೆ ಅಂತೇಳಿ ಫ್ರಿಜ್ಜಲ್ಲಿ ಇಡ್ತೇನೆ. ಮಂಡಕ್ಕಿದು ಹೇಗೆ ಬಂದಿದೆ, ಮಸ್ತ್ ಗಟ್ಟಿಯಾಗಿದೆ ಫ್ರೆಂಡ್ಸ್. ಇದನ್ನು ನಾನು ಎತ್ತಿ ತಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೇನೆ. ನೋಡಿ, ನಾವೇನು ಪೇಪರ್ ಹಾಕಿದ್ದೀವಿ ನೋಡಿ, ಈಸಿಯಾಗಿ ಬರುತ್ತೆ. ಈಗ ನಮಗೆ ಯಾವ ಶೇಪಲ್ಲಿ ಬೇಕು ನೋಡಿ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನೋಡಿ, ನೀವು ಸ್ಕ್ವೇರಲ್ಲಿ ಬೇಕಂದರೆ ಸ್ಕ್ವೇರಲ್ಲಿ ಕೂಡ ಕಟ್ ಮಾಡ್ಕೋಬೋದು, ಬೇಡ ಅಂದರೆ ನೀವು ಶಂಕರ್ಪಳಿ ಆಕಾರದಲ್ಲಿ ಕೂಡ ಕಟ್ ಮಾಡ್ಬೋದು. ನಾನು ಸ್ಕ್ವೇರಲ್ಲಿ ಕಟ್ ಮಾಡಿ ತೋರಿಸ್ತೇನೆ ನಿಮಗೆ.
ನೋಡಿ, ನಾನು ಗೋಡಂಬಿ ಹಾಕಿ ಡೆಕೋರೇಷನ್ ಮಾಡಿದ್ದೇನೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ, ಮಸ್ತಾಗಿದೆ ನೋಡಿ. ನಾನು ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ಸ್ವೀಟ್ ಮಸ್ತಾಗಿದೆ. ದಿಢೀರ್ನೆ ಯಾರಾದರೂ ಬಂದರೆ ಈ ಥರ ನಾವು ಸ್ವೀಟ್ ಮಾಡ್ಕೊಂಡು ತಿನ್ಬೋದು. ಹೇಗೆ ಬಂದಿದೆ ಮಂಡಕ್ಕಿದು, ಗ್ಯಾಸ್ ಹಚ್ಚದೆ, ಸ್ಟೋವ್ ಹಚ್ಚದೆ, ಏನೂ ಇಲ್ಲದೆ ಒಂದು ಸ್ವೀಟ್ ಮಾಡಿ ತೋರಿಸಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ನೀರು ಬಂದಿದೆ, ನೀರು ಬಿಡ್ಲಿಕ್ಕಂತ ಬಂದೆ. ಕಿವಿ ನೋವು ಅಂತೂ ಸಿಕ್ಕಾಪಟ್ಟೆ ಇದೆ ಫ್ರೆಂಡ್ಸ್. ಯಾಕೆ ಕಿವಿ ನೋವು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. ಮಾತ್ರೆ ತೊಗೊಂಡೆ, ಸ್ವಲ್ಪ ಕಮ್ಮಿ ಆದಾಗಾಗಿದೆ. ಈ ಸೈಡು ಬಲ್ಕಿನ ಸೈಡ್ ಸಿಕ್ಕಾಪಟ್ಟೆ ನೋವಿದೆ. ಈಗ ನಾನು ಇಲ್ಲಿ ಯಾಕಪ್ಪ ಬಂದೀನಿ ಅಂದರೆ, ಇವು ಹೂವು ನೋಡಿ ಎಲ್ಲ ಖಾಲಿಯಾಗಿದೆ ಕಾಣಿಸ್ತಾ ಇದೆ. ಇದನ್ನು ಕಟ್ ಮಾಡ್ಬೇಕು ನಾನೀಗ. ನೋಡಿ ಇಲ್ಲಿ, ಇದು ಕಟ್ ಮಾಡಬೇಕು ಅಂದರೆ ಅದು ಇದನ್ನು ಕಟ್ ಮಾಡಿದರೆ ಮತ್ತೊಂದು ಚಿಗುರು ಬರುತ್ತಲ್ಲ. ಇಲ್ಲಿ ಹೂವು ಕಾಣಿಸ್ತದೆ, ಈ ಥರ ಹೂವು ಆಗ್ತದೆ ನೋಡಿ. ಈಗ ಇವನ್ನೆಲ್ಲ ಕಟ್ ಮಾಡ್ತೀನಿ, ಹೂ ಇದ್ದದ್ದು ಬಿಟ್ಟು. ಹಾಗೆ ಸ್ವಲ್ಪ ನೀರು ಬಿಡ್ತೀನಿ ಗಿಡಗಳಿಗೆ, ಗೊಬ್ಬರ ನೆನೆ ಇಡಬೇಕು, ಎಲ್ಲ ಕೆಲಸ ಇದೆ. ಸ್ವಲ್ಪ ಪೇಟೆಗೆ ಹೋಗಬೇಕು, ಏನೇನೋ ಸಾಮಾನು ತರಲಿಕ್ಕೆ ಹೇಳಿದ್ದಾರೆ ಅಮ್ಮಾರು. ಬೆಳಗ್ಗೆ ಕೆಲಸದಿಂದ ಬರಾಗ ನಾಳೆ ತೊಗೊಂಬ ಅಂತ ಹೇಳಿದ್ದಾರೆ. ಅದಕ್ಕೆ ಅಲ್ಲಿ ಹೋಗೋಣ ಅಂತ ಹೇಳೀನಿ. ಯಜಮಾನ್ರು ಬಂದಿದ್ದಾರೆ ಈಗ. ಯಜಮಾನ್ರು ಮಗಳು ಜಗಳ ಸ್ಟಾರ್ಟ್ ಆಗಿದೆ ಸಿಕ್ಕಾಪಟ್ಟೆ. ಇಬ್ಬರು ಸೇರಿದರೆ ಸಾಕು ಫ್ರೆಂಡ್ಸ್. ನಾ ಅದಕ್ಕೆ ಹೊರಗೆ ಬಂದುಬಿಟ್ಟೆ, ಅವ್ರವ್ರ ಜಗಳ ಆಡ್ಕೊಳ್ಳಿ ಅಂತೆ. ಅಪ್ಪ ಮನೆಗೆ ಬಂದರೆ ಸಾಕು, ಅಪ್ಪ ಮಗಳು ಇಷ್ಟು ಕೋಳಿ ಜಗಳ ಮಾಡ್ತಾರಂದರೆ ನನಗೆ ಸಾಕಾಗಿ ಹೋಗುತ್ತೆ ಅವರಿಬ್ಬರು ಸಂಬಂಧ. ಅವರಪ್ಪ ಮಾಡಿದ್ದು ಅವಳಿಗೆ ಸರಿ ಬರಲ್ಲ, ಅವಳು ಮಾಡಿದ್ದು ಅವ್ರಿಗೆ ಸರಿ ಬರಲ್ಲ. ಕೋಳಿ ಜಗಳ ಕೋಳಿ ಜಗಳ. ಕಡೆ ಇಲ್ಲಿ ಸೋಲೋದು ಯಾರು? ಮತ್ತು ನನ್ನ ಗಂಡನೇ, ಬೇರೆ ಯಾರು ಸೋಲಲ್ಲ ಫ್ರೆಂಡ್ಸ್. ಅವಳು ಸೋಲೋದೇ ಇಲ್ಲ, ನನ್ನ ಗಂಡನೇ. ಅಂದರೆ ನನ್ನ ಗಂಡನ ಆಕೆ ಜೋಡಿ ಯಾಕೆ ಜಗಳ ಮಾಡ್ತೀರತ್ತ ಹೊರಗೆ ಕರ್ಕೊಂಬಂದ್ಬಿಡ್ತೀನಿ. ಏನು ಮಾಡಲಿ ಸುಮ್ಮನೆ. ನೋಡಿ, ಓದೋದು ಬಿಟ್ಟು ಕೇಳಿಸ್ಕೊಳಕ್ತಿರ ಬನ್ನಿ, ಹೇಗೆ ಅವ್ರ ಅಪ್ಪನಿಗೆ ಹೇಳ್ತಾ ಇದ್ದಾಳೆ ಅಂಥೇಳಿ ಸೈಲೆಂಟಾಗಿ.
ಎಂತ ಎಂತ?
ನೋಡಿ, ಇಲ್ಲಿ ಕೂತಿದ್ದಾಳೆ.
ನೀನ್ ಹೆಂಡತಿ.
ನೋಡಿ ಹೇಗೆ ಹೇಳ್ತಾ ಇದ್ದಾಳೆ, ನಿನ್ನ ಹೆಂಡತಿ ಅಂತೇಳಿ.
ಇರ್ನ ಬುಡ್ದಿ.
ಏಯ್, ಯಾಕೆ ಅಷ್ಟು ನೀವು ಅಪ್ಪನೊಟ್ಟಿಗೆ ವಾದ ಮಾಡ್ತಾ ಇದ್ದಿ ಹೇಳು? ಹಾಂ ಹಾಂ, ಶ್ರೇಯ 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 ಗೆಪ್ಪಲ ಅಂತೇಳಿ ಅಲ್ಲಿ ಮಕ್ಕೊಂದವರು ಡ್ರೈವಿಂಗ್ ಹೋಗಿ ಬಂದಿದ್ದಾರೆ. ಯಾಕೆ ಅಷ್ಟು ನಿಮ್ಮ ಅಪ್ಪನೊಟ್ಟಿಗೆ ಇದನ್ನ ಮಾಡತ್ತಿ ಹೇಳು ನಂಗೆ.
ನಾನೇನು ಮಾಡಲಿಲ್ಲ.
ಹೌದಾ?
ಇಲ್ಲ, ಅದು ಇದೇ ನಾನೇ ಮಲಗಿದ್ನೆಲ್ಲ, ಅದು ಇದು ಸರ್ಸಿದೆ, ಅದು ಕಣ್ಣಿಗೆ ಇದು ಸೂರ್ಯ ಇದಾಗತ್ತಿದ್ದಕ್ಕೆ. ಅದಕ್ಕೆ ಹೇಳಿದೆ ನಮ್ಮ ಫ್ರೆಂಡ್ಸಿಗೆ, ಈ ಥರ ಗಲಾಟೆ ಮಾಡ್ತಾಳೆ ಇವಳು ಅಂತ.
ನಾವು ಗಲಾಟೆ ಮಾಡ್ತಿರ್ಲಿಲ್ಲ.
ಆ ಬಟ್ ಇದನ್ನ ಬುಕ್ಸ್ ತೆಗಿ ನೋಡುವ.
ಅದು ಇಲ್ಲವೇ ಇಲ್ಲ, ನಾ ತೆಗಿಯಲ್ಲ.
ನಾ ವಿಡಿಯೋ ಮಾಡ್ತಾ ಇಲ್ಲಿ ಕಟ್ ಮಾಡೀನಿ ತೆಗಿ.
ಇರ್ಲಿ, ನಾನಂದ್ರು.
ಏಯ್ ಸೊಳ್ಳೆ ಬಿಡಿ ಶ್ರೇಯ, ಶ್ರೇಯ ಸೊಳ್ಳೆ ಬಿಡಿ. ಚಿಕ್ಕದು ಎಷ್ಟು ಚಿಕ್ಕದೈತೆ ನೋಡಿ, ಬಿಡಿ ಜೋರ್ಲೆ ಬಿಡಿ, ಸಾಯ್ದಿಲ್ಲ ಅದು. ಹಾಂ ನೋಡಿ, ಈ ಸೊಳ್ಳೆ ಬಿಡಿಬೇಕಾರೆ ಪುಟ್ ಪುಟ್ ಅಂತ ಇಟ್ಟು ಗಲಾಟೆ ಮಾಡೋ ನಿಮ್ಮ ಅಪ್ಪನೊಟ್ಟಿಗೆ ನಾನು ಕೆಲಸ ಮಾಡ್ಕೋತೇನೆ. ಹಾಗೆ ಇಲ್ಲಿ ನಮ್ಮ ಪಪ್ಪಾಯಿ ನೋಡಿ, ಒಂದು ಹಣ್ಣಾಗ್ತಾ ಇದೆ ಈಗ. ಫುಲ್ ಹಣ್ಣಾಗಲಿ, ಮರದಲ್ಲೇ ಹಣ್ಣಾಗಬೇಕು, ಟೇಸ್ಟಾಗಿ ಬರುತ್ತೆ. ನೋಡ್ತೇವೆ ಟೇಸ್ಟ್ ಹೇಗಿದೆ ಗೊತ್ತಿಲ್ಲ. ಮೊದಲೇದು ಇದು ಪಪ್ಪಾಯ ಹೇಗಿರುತ್ತೆ ಅಂತೇಳಿ ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ಆ ಮರದಲ್ಲಿ ಹಣ್ಣಾದರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಅಷ್ಟೇ. ಮೆಣಸಿನ್ಕಾಯಿ ಕೊಯ್ಬೇಕು, ಮೆಣಸಿನ್ಕಾಯಿ ದೊಡ್ಡವಾಗ್ಯಾವೆ ಎಲ್ಲ. ಮೆಣಸಿನ್ಕಾಯಿ ಮತ್ತು ಹಣ್ಣಾಗಿ ಬಿದ್ದು ಬಿಡ್ತವೆ, ಅಳಿಲ್ಗಳು ಎಲ್ಲ ತಿನ್ಕೊಂಬಿಡ್ತಾವೆ ಫ್ರೆಂಡ್ಸ್. ಅದಕ್ಕಾಗಿ ಇಲ್ಲಿ ಕೆಲಸ ಇನ್ನೂ ನೋಡಿ ಬಾವಿ ತೋಡ್ತಾನೇ ಇದ್ದಾರೆ. ಕವರ್ ಕಟ್ಸಿದೀವಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಧೂಳು ಬರ್ತದೆ ಅಂಥೇಳಿ ಕವರ್ ಕಟ್ಟಿದ್ದಾರೆ ಎಲ್ಲ ಗೊಳೆ ಮಾಡಿ ಫ್ರೆಂಡ್ಸ್. ಆವಾಗಲೇ ಒಂದು ಅಳಿಲು ಬಂದಿತ್ತು ಇಲ್ಲಿ, ಅದಕ್ಕೆ ಬಾಲ್ ಕಟ್ಟಾಗಿತ್ತು. ಎಲ್ಲಿ ಹೋದ್ ಶ್ರೇಯ ಅದನ್ನ ಅಳಿಲ
ನಂಗೆ ಗೊತ್ತುಂಟು, ಮರ ಅಷ್ಟು ಉಂಟು ನೋಡು, ಎಲ್ಲುಂಟಂತ.
ಬಾಲ್ ಕಟ್ಟಾಗಿದ್ದ ನೋಡಿ ಹೇಗೆ ಮಾತಾಡ್ತಾಳೆ ಇವಳು. ಮಾಡು ಮಾಡು, ನಾನು ಹೋಗ್ತೇನೆ. ನೋಡಿ ಇದು ಮೆಣಸಿನ ಗಿಡ ನೋಡಿ ಎಷ್ಟು ಹೈಟ್ ಆಗಿದೆ ಅಂದರೆ, ಬುಡದಿಂದ ತೋರಿಸ್ತೇನೆ ನಿಮಗೆ. ನೋಡಿ ಇಷ್ಟು ಹೈಟ್ ಮೆಣಸಿನ ಗಿಡ ಯಾವುದಾದ್ರೂ ಹೋಗ್ತಾವ.
ಅಲ್ಲ, ಅಷ್ಟು ಪಪ್ಪಾಯ ಆಗಿದೆ.
ಎಲ್ಲಿ ಹಣ್ಣಾಗಕ್ಕೆ ಬಂದೈತ್ಲೆ?
ಕೊಯ್ಬೋದು ಒಂದು.
ಅಲ್ಲ ಹಣ್ಣಾಗಲಿ, ಅದು ಗಿಡದಾಗ ಏನೋ ಹಣ್ಣಾಗಲಿ
ಈ ಮರಕ್ಕೆ ಪಪ್ಪಾಯ ನೋಡಿ ಸ್ವಲ್ಪ.
ಆಗಿದೆ ಅಲ್ಲ. ಇದು ಎಲ್ಲ ರೋಗ ಬಿದ್ದಿದೆಪ್ಪ, ಕೆಳಗಡೆದೆಲ್ಲ ರೋಗ ಬಂದಿದೆ ನೋಡು. ಗಾಡಿ ತೆಕೈತಿ ಮೇಲ್ಗಡೆದಾಗ ಅಥವಾ ಆಗಲಿ ಇಲ್ಲ ಆಗಲಿ. ಇದು 7 ಫೂಟ್ ಮೇಲೆ ಹೋಗಿದೆ ಮೆಣಸಿನ ಗಿಡ, ಅಷ್ಟು ಹೈಟ್ ಆಗಿದೆ ಇದೀಗ ನೋಡಿ, ನನಕ್ಕಿಂತಲೂ ಹೈಟ್ ಆಗಿದೆ. ಹೋಗಲಿ ಬೇಡ ಫ್ರೆಂಡ್ಸ, ಗುಳ್ಳ ಗಿಡಗಳು ಗುಳ್ಳ ಆಗ್ತಾ ಇದ್ದಾವೆ ಇಲ್ಲಿಗ, ಹೂ ಬಿಡ್ತಾ ಇದ್ದಾವೆ ಗುಳ್ಳ ಗಿಡಗಳು, ಬಿಡಲಿ. ಇದ್ರಾಗಿಂದೆಲ್ಲ ಹುಲ್ಲು ತೆಗೆದು ಈಗ ಗೊಬ್ಬರ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ನಿಮಗೆ ಸಿಗ್ತೀನಿ ಮತ್ತೆ.